ಕೊನೆಗೂ ಪ್ರಗತಿಯನ್ನ ಒಪ್ಪಿಸುವಲ್ಲಿ ನಾನು ಯಶಸ್ವಿಯಾಗಿದ್ದೆ. ನೋಡೋರಿಗೆ ಅದು ನನ್ನ ಹಠ ಮೊಂಡಾಟ ಅನ್ಸಿದ್ರೆ ನನಗೆ ಅದು ನನ್ನ ಪ್ರೀತಿ ಅಷ್ಟೇ. ಪ್ರಗತಿ ಒಪ್ಪಿದ ಕೂಡ್ಲೆ ಹೊಸ ಬಟ್ಟೆ ಒಡವೆ ಅಂತೆಲ್ಲ ಖರೀದಿಸಿ ತಮ್ಮ ಮದ್ವೆಗೆ ಸರಳವಾಗಿ ತಯಾರಿ ಮಾಡಿ ನನ್ನ ಮನೆಯವರಿಗೆ ಕಾಲ್ ಮಾಡಿ, ನಾಳೆ ಪ್ರಗತಿ ಜೊತೆಗೆ ಮದ್ವೆ ಆಗ್ತಾ ಇದ್ದೀನಿ, ಆಶೀರ್ವಾದ ಮಾಡೋಕೆ ಬೆಂಗಳೂರಿಗೆ ಬರ್ತೀರಾ ಅಂತ ಕೇಳಿದಾಗ ನನ್ನಪ್ಪ, ನಿನ್ ಪಾಲಿನ ಆಸ್ತಿನ ತೆಗೆದುಕೊಂಡು ಹೋಗು, ಇವತ್ತಿಗೆ ನಮ್ಮ ಮಗ ನಿರಂಜನ್ ನಮ್ಮ ಪಾಲಿಗೆ ಸತ್ತ ಅಂತ ಅಂದ್ಕೊಳ್ತೀವಿ ಅಂತ ಕೋಪದಲ್ಲೇ ಫೋನ್ ಕಟ್ ಮಾಡಿದ್ರು. ಅವರ ಈ ನಡೆಯನ್ನ ನಾನು ನಿರೀಕ್ಷೆ ಮಾಡಿದ್ದೆ. ಮೊದ್ಮೊದ್ಲು ಹೀಗೆ ಆಡ್ತಾರೆ, ಮತ್ತೆ ಅವರೇ ಸರಿ ಹೋಗ್ತಾರೆ ಅಂದ್ಕೊಂಡು ಸುಮ್ನಾದ ನಾನು ಪ್ರಗತಿಯನ್ನ ಅವಳಿದ್ದ ಮನೆಗೆ ಬಿಟ್ಟು ನಾನಿದ್ದ ಹೋಟೆಲ್ ರೂಮಿಗೆ ಹೋದೆ. ಹಾಗೆ ಹೋದವನು ಬೆಳಗಾವಿಯ ನನ್ನ ಗೆಳೆಯರ ಜೊತೆಗೆ ಕಾಲ್ ಮಾಡಿ ಮಾತಾಡಿ, ನಾಳೆ ನನ್ ಮದ್ವೆ ಇದೆ ಕಣ್ರೋ, ವಿಶ್ ಮಾಡೋಕೆ ಫ್ಯಾಮಿಲಿ ಅಂತ ಯಾರೂ ಇಲ್ಲ, ಅಟ್ಲೀಸ್ಟ್ ಫ್ರೆಂಡ್ ಆದ್ರೂ ಬೇಕು ಅಂದಾಗ ನನ್ ಗೆಳೆಯರೆಲ್ಲ ಬರ್ತೀವಿ ಅನ್ನೋ ಭರವಸೆ ಕೊಟ್ರು. ಮೊದ್ಮೊದ್ಲು ಪ್ರಗತಿ ಬಗ್ಗೆ ಹೇಳ್ದಾಗ ನಿನ್ಗೆ ಬೇರೆ ಯಾವ ಹುಡುಗಿಯೂ ಸಹ ಸಿಗ್ಲಿಲ್ವಾ ಎಂದು ಎಲ್ರಂತೆ ಪ್ರಶ್ನೆ ಮಾಡಿದ್ದ ನನ್ನ ಗೆಳೆಯರಿಗೆ ದಿನ ಕಳೆದಂತೆ ನನ್ನ ಪ್ರೀತಿಯ ಆಳದ ಪರಿಚಯ ಆಗಿತ್ತು. ಹಾಗಾಗಿ ಅವರು ಸಹ ನನ್ನ ಪ್ರೀತಿಗೆ ಸಪೋರ್ಟ್ ಮಾಡ್ತಾ ಇದ್ರು. ಹಾಗೆ ಅವರು ಕೊಟ್ಟ ಭರವಸೆಯನ್ನ ಉಳಿಸ್ಕೊಂಡು ಮಾರನೇ ದಿನ ಬೆಳಿಗ್ಗೆಯೇ ಬೆಂಗಳೂರಿಗೆ ಬಂದ್ರು. ನನ್ನ ಪ್ರೀತಿ ಗೆದ್ದಿದ್ದಕ್ಕೆ ಎಲ್ರು ನನಗೆ ಅಭಿನಂದಿಸಿ, ನಮ್ ಹುಡುಗನನ್ನ ಅದೆಷ್ಟು ಕಾಡಿಸ್ಬಿಟ್ಟೆ ಪ್ರಗತಿ, ಅವನನ್ನ ನೋಡಿದ್ರೆ ನಿನ್ಗೆ ಕರುಣೆ ಬರ್ಲಿಲ್ವಾ ಎಂದು ಪ್ರಗತಿಗೆ ರೇಗಿಸಿದಾಗ ಪಾಪದ ಪ್ರಗತಿ ಮತ್ತೆ ಮತ್ತೆ ನನ್ನಲ್ಲಿ ಕ್ಷಮೆ ಕೇಳಿದ್ಲು. ನಂತರ ಇದೇ ಬೆಂಗಳೂರಿನ ದೇವಾಲಯದಲ್ಲಿ ನನ್ನ ಆರು ಜನ ಗೆಳೆಯರು ಮತ್ತೆ ಹದಿನೈದು ಜನ ಮಂಗಳಮುಖಿಯರ ಸಮ್ಮುಖದಲ್ಲಿ ನಮ್ಮ ಮದ್ವೆ ಆಯ್ತು. ಆ ಕ್ಷಣ ನಾನು ಎಷ್ಟು ಖುಷಿ ಪಟ್ಟಿದ್ದೆ ಗೊತ್ತಾ? ಪ್ರಗತಿಯ ಕೊರಳಿಗೆ ಮಂಗಳಸೂತ್ರ ಕಟ್ಟಿ ಅವಳ ಬೈತಲೆಗೆ ಸಿಂಧೂರ ಹಚ್ಚಿ ಕಾಲುಂಗ್ರ ತೊಡಿಸಿದ ನನಗೆ ನನ್ನ ಪ್ರೀತಿಯನ್ನ ಗೆದ್ದೆ ಅನ್ನೋ ಖುಷಿ ತುಂಬಾನೇ ಇತ್ತು. ಪ್ರಪಂಚವನ್ನೇ ಗೆದ್ದೆ ಅನ್ನೋವಷ್ಟು ಸಂಭ್ರಮಿಸ್ತಾ ಇದ್ದೆ ನಾನು. ಮದ್ವೆ ಏನೋ ಆಯ್ತು, ಈಗ ಮುಂದೆ ಏನ್ ಮಾಡ್ತೀರಾ? ನಿಮ್ಮಿಬ್ರಿಗೂ ವಾಸಕ್ಕೆ ಒಂದು ಮನೆ ಬೇಕಲ್ಲ, ಅದಕ್ಕೂ ಮೊದ್ಲು ನೀವು ಮರಳಿ ಬೆಳಗಾವಿಗೆ ಹೋಗ್ತೀರಾ ಅಥವಾ ಇಲ್ಲೇ ಇರ್ತೀರಾ? ಮಂಗಳಮುಖಿಯರ ಮುಖ್ಯಸ್ಥೆ ಕೇಳಿದಾಗ, ಇವತ್ತು ಇಲ್ಲಿಯೇ ಇರ್ತೀವಿ, ನಾಳೆ ಬೆಳಗಾವಿಗೆ ಹೋಗಿ ನನ್ನ ಮನೆಯವರಿಂದ ಮಂಗಳಾರತಿ ಮಾಡಿಸ್ಕೊಂಡು ಮತ್ತೆ ಇಲ್ಲಿಗೆ ವಾಪಸ್ ಬರ್ತೀವಿ. ಹೇಗೂ ನನ್ನಪ್ಪ ನನ್ಗೆ ಆಸ್ತಿ ಕೊಡ್ತಾರೆ, ಅದೇ ಹಣದಲ್ಲಿ ನಾನು ಇಲ್ಲಿಯೇ ಗಾರ್ಮೆಂಟ್ ಶುರು ಮಾಡ್ತೀನಿ ಅಂತ ಯಾವುದೇ ಹಿಂಜರಿಕೆ ಇಲ್ಲದೆ ಹೇಳಿದ ನನಗೆ ಆಗ ಬೇರೆಯವರ ಭಾವನೆಗಳಿಗೆ ಮಹತ್ವ ಕೊಡೋ ಒಳ್ಳೆ ಬುದ್ಧಿ ಏನೂ ಇರ್ಲಿಲ್ಲ. ಅದಕ್ಕೆ ನನ್ನ ಮನೆಯವರು ನನ್ನ ಜೊತೆಗೆ ಮಾತು ಬಿಟ್ರು ನಾನು ತಲೆ ಕೆಡಿಸ್ಕೊಳ್ದೆ ಆರಾಮಾಗಿ ಇದ್ದೆ. ಆದ್ರೆ ಪ್ರಗತಿ ನನ್ನ ಬದುಕಿಗೆ ಬಂದ ನಂತರ ನಾನು ಬದಲಾಗಿದ್ದು. ನಾನು ಅಂದು ಬೆಂಗಳೂರಿನಲ್ಲೇ ಇರ್ತೀವಿ ಅಂದಾಗ ನನ್ನ ಗೆಳೆಯ, ಇವತ್ತಷ್ಟೇ ಮದ್ವೆ ಆಗಿ ಆ ಹುಡ್ಗಿನ ಹೋಟೆಲ್ಗೆ ಕರ್ಕೊಂಡು ಹೋಗ್ತೀಯಾ, ಅದೆಲ್ಲ ಅಷ್ಟೊಂದ್ ಚೆನ್ನಾಗಿರಲ್ಲ ಕಣೋ ಅಂತ ಹೇಳ್ದಾಗ, ಹೋಟೆಲ್ಗೆ ಕರ್ಕೊಂಡು ಹೋಗ್ತೀನಿ ಅಂತ ಯಾರ್ ಹೇಳಿದ್ದು, ನಾನು ಈಗಾಗ್ಲೇ ನಮ್ಮಿಬ್ರಿಗಾಗಿ ಒಂದು ಪುಟ್ಟ ಮನೆಯನ್ನ ಬೋಗ್ಯಕ್ಕೆ ತೆಗೆದುಕೊಂಡಿದ್ದೀನಿ ಎಂದು ಕಳ್ಳನಂತೆ ನಕ್ಕ ನಾನು ಪ್ರಗತಿಗೆ ಕಣ್ ಹೊಡೆದ್ರೆ ಅವಳು ಆಶ್ಚರ್ಯದಿಂದ ಕಣ್ಣರಳಿಸಿ, ನಾನು ಒಪ್ಪೋ ಮೊದ್ಲೇ ಮನೆಯನ್ನ ಭೋಗ್ಯಕ್ಕೆ ತೆಗೆದುಕೊಂಡಿದ್ದೀರಾ, ಒಂದ್ ವೇಳೆ ನಾನು ಒಪ್ತೇ ಇದ್ದಿದ್ರೆ ಅಂತ ಪ್ರಶ್ನಿಸಿದ್ರೆ, ನನ್ ಬಗ್ಗೆ ಮತ್ತೆ ನನ್ನ ಪ್ರೀತಿ ಬಗ್ಗೆ ನನ್ಗೆ ಆತ್ಮವಿಶ್ವಾಸವಿತ್ತು ಪ್ರಗತಿ, ಹೇಗಾದ್ರೂ ಸರಿ ನಿನ್ನನ್ನ ಒಪ್ಸಿಯೇ ತೀರ್ತೀನಿ ಅನ್ನೋ ಗ್ಯಾರಂಟಿನೂ ಇತ್ತು, ಅದಕ್ಕಾಗಿಯೇ ಮೊದ್ಲೇ ಮನೆಯನ್ನ ಭೋಗ್ಯಕ್ಕೆ ಹಾಕ್ಸಿದ್ದೆ ಅಂತ ನಕ್ಕಿದ್ದೆ ನಾನು. ಆ ನನ್ನ ವರಸೆಗೆ ಪ್ರಗತಿ ಸೇರಿದಂತೆ ಉಳ್ದವರೆಲ್ಲರೂ ಸಹ ನಕ್ಕಿದ್ರು. ಅದ್ರಂತೆಯೇ ನಾನು ಭೋಗ್ಯಕ್ಕೆ ತೆಗೆದುಕೊಂಡಿದ್ದ ಮನೆಗೆ ಎಲ್ರೂ ಹೋದ್ವು. ನನ್ನ ಗೆಳೆಯರೇ ನಮ್ಮಿಬ್ರಿಗೂ ಆರ್ತಿ ಬೆಳಗ್ಗೆ ಈ ಗೃಹ ಪ್ರವೇಶ ಮಾಡ್ಸಿದ್ರು. ಮನೆಯನ್ನೇನೋ ಭೋಗ್ಯಕ್ಕೆ ತೆಗೆದುಕೊಂಡಿದ್ದೆ ನಾನು, ಆದ್ರೆ ಮನೆಯಲ್ಲಿ ಯಾವ ವಸ್ತುಗಳು ಸಹ ಇರ್ಲಿಲ್ಲ. ಯಾಕೆ ಅಂದ್ರೆ ನನ್ಗೆ ಗೃಹೋಪಯೋಗಿ ವಸ್ತುಗಳ ಬಗ್ಗೆ ಅಷ್ಟೇನು ತಿಳಿದಿರ್ಲಿಲ್ಲ. ಆದ್ರೂ ನನ್ ಮದ್ವೆ ಆದ ಖುಷಿಗೆ ಅಂದು ಎಲ್ರಿಗೂ ಹೋಟೆಲ್ನಲ್ಲೇ ಊಟ ಕೊಡ್ಸಿದ್ದೆ. ನನ್ನ ಗೆಳೆಯರು ಸಂಜೆವರೆಗೂ ಇದ್ದು ಬೆಳಗಾವಿಗೆ ಹೊರಟ್ರೆ ಪ್ರಗತಿಯ ಕಡೆಯವರು ಸಹ ಸಂಜೆ ನಂತರ ಅವ್ರ ಮನೆಗೆ ಹೊರಟ್ರು. ನಂತರ ಉಳ್ದಿದ್ದು ನಾನು ಮತ್ತೆ ಪ್ರಗತಿ ಮಾತ್ರವೇ. ಪ್ರಗತಿ ಮನೆಯನ್ನೆಲ್ಲ ಒಂದು ಸುತ್ತು ಹಾಕಿ ಮನೆಯ ಮುಂದಿನ ಮೆಟ್ಟಿಲ ಬಳಿ ಕುಳಿತ್ರೆ ನಾನು ಸಹ ಅವಳ ಪಕ್ಕವೇ ಕುಳಿತು ಅವಳ ಕೈಯನ್ನ ನನ್ಗೆ ಕೈಗೆ ತೆಗೆದುಕೊಂಡು, ಇವತ್ತು ತುಂಬಾನೇ ಖುಷಿಯಾಗಿದ್ದೀನಿ ಪ್ರಗತಿ ಎಂದು ಮೃದುವಾಗಿ ನುಡಿದಾಗ ನನ್ ಭುಜಕ್ಕೆ ಒರಗಿದ ಪ್ರಗತಿ, ನಾನು ಕೂಡ ತುಂಬಾನೇ ಖುಷಿಯಾಗಿದ್ದೀನಿ, ಈ ರೀತಿಯ ಒಂದು ದಿನ ನನ್ನ ಬದುಕಲ್ಲೂ ಬರಬಹುದು ಅನ್ನೋ ಕಲ್ಪನೆಯು ಕೂಡ ನನ್ಗೆ ಇರ್ಲಿಲ್ಲ. ಆದ್ರೆ ಈ ರೀತಿ ಒಂದು ಬದುಕು ನನಗೂ ಬೇಕು ಅಂತ ಕನಸನ್ನ ಕಂಡಿದ್ದಂತೂ ಸತ್ಯ. ನಾನ್ ಮಾತ್ರವೇ ಅಲ್ಲ, ನನ್ನಂತ ಎಷ್ಟೋ ಜನ ಈ ರೀತಿ ಒಂದು ನೆಮ್ಮದಿಯ ಬದುಕಿನ ಕನಸು ಕಂಡಿರ್ತಾರೆ. ಆದ್ರೆ ಈ ಸಮಾಜ ಮತ್ತೆ ಜನಗಳು ನಮ್ಮನ್ನ ನೋಡೋ ರೀತಿಯಲ್ಲೇ ನಮ್ಮ ಕನಸು ಕನಸನ್ನ ಸಾಯಿಸಿ ಬಿಡ್ತಾರೆ ಎಂದು ಕಣ್ ತುಂಬಿಕೊಂಡಾಗ ಅವಳ ಕಣ್ಣೊರ್ಸು ನಾನು, ಈಗ ಅದೆಲ್ಲ ಬೇಡ ಪ್ರಗತಿ, ನಮ್ಮ ಮುಂದಿನ ಬದುಕಿನ ಬಗ್ಗೆ ಮಾತ್ರ ಯೋಚನೆ ಮಾಡೋಣ ಅಂತ ಹೇಳಿದ್ದೆ. ಆಗ ಅವಳು, ನನ್ನ ಮುಂದಿನ ಬದುಕು ನಿಮಗಾಗಿಯೇ ಮೀಸಲು, ನೀವು ಹೇಗೆ ಹೇಳ್ತೀರಾ ಹಾಗೆ ಬದುಕೋಣ ಅಂದಾಗ ಅವಳ ಹಣೆಗೆ ಚುಂಬಿಸಿದ ನಾನು, ನಾನ್ ಹೇಳ್ದಂತೆ ಬದುಕೋದಲ್ಲ ಪ್ರಗತಿ, ಇದು ನಮ್ಮಿಬ್ರು ಬದುಕು, ನಮ್ಮಿಬ್ರು ಜೀವನ, ಇಬ್ರು ಒಟ್ಟಾಗಿ ಜೀವಿಸ್ಬೇಕು, ಒಟ್ಟಾಗಿ ಬದುಕನ್ನ ಆಸ್ವಾದಿಸ್ಬೇಕು. ನೀನು ಹೊರಗಿನ ಜನಗಳ ಮಾತಿಗೆ ತಲೆ ಕೆಡಿಸ್ಕೋಬೇಡ, ಧೃತಿಗೆಡ್ಬೇಡ, ನಿನ್ ಜೊತೆಗೆ ಯಾವತ್ತಿಗೂ ಈ ನಿನ್ನ ಗಂಡನಿರ್ತಾನೆ. ನೀನು ನಮ್ಮಿಬ್ರ ಬಗ್ಗೆ ಯೋಚಿಸಿದ್ರೆ ಸಾಕು, ನಮಗಾಗಿ ಬದುಕಿದ್ರೆ ಸಾಕು ಅಂತ ಧೈರ್ಯ ಹೇಳ್ದಾಗ ನನ್ನ ಮಾತಿಗೆ ಸರಿ ಅಂತ ತಲೆದೂಗಿದ ಪ್ರಗತಿ, ನೀವು ಹೇಳ್ದಂತೆ ನಾನು ಕೇಳ್ತೀನಿ, ಆದ್ರೆ ನೀವು ನನ್ನದೊಂದು ಮಾತನ್ನ ನೆರವೇರಿಸ್ಕೊಡ್ಬೇಕು ಅಂತ ಕೇಳಿದಾಗ ನನ್ನ ಹೆಂಡತಿ ಜೀವನದಲ್ಲಿ ಮೊಟ್ಟ ಮೊದಲ ಬಾರಿಗೆ ಏನನ್ನೋ ಕೇಳೋವಾಗ ಇಲ್ಲ ಅಂತೀನ, ಅದೇನು ಹೇಳು ಅಂದ ನನಗೆ. ನಿಮ್ಮ ಮನೆಯವರನ್ನ ಧಿಕ್ಕರಿಸಿ ನನ್ನನ್ನ ಪ್ರೀತಿಸಿ ಮದುವೆ ಆಗಿದ್ದೀರಾ ನೀವು, ಹಾಗಂತ ಅವರನ್ನ ಮಾತ್ರ ಬಿಡಬೇಡಿ. ಹೆತ್ತವರಿಗೆ ಮಕ್ಳ ಬಗ್ಗೆ ಕನ್ಸು ಕಾಣೋ ಹಕ್ಕು ಇಲ್ವಾ? ಮಗು ಹುಟ್ಟೋ ಮುನ್ನವೇ ಆ ಮಗುವಿಗಾಗಿ ಸಾಕಷ್ಟು ಕನ್ಸನ್ನ ಹೆಣ್ದಿರ್ತಾರೆ ತಂದೆ ತಾಯಿ. ನಿಮ್ ವಿಷಯದಲ್ಲೂ ಸಹ ಅದೇ ಆಗಿರುತ್ತೆ. ನಿಮಗಾಗಿ ನೂರಾರು ಕನ್ಸುಗಳನ್ನ ಹೆಂಡು ಕಾಯ್ತಾ ಇದ್ರೆ ಅವ್ರೆಲ್ರಿಗೂ ನಿರಾಸೆ ಮಾಡಿದ್ದು ನೀವು. ಹಾಗಾಗಿ ಅವರೆದುರು ನೀವೇ ಸ್ವಲ್ಪ ತಗ್ಗಿ ಬಗ್ಗಿ ನಡಿಬೇಕು. ಅವರು ನಮ್ಗೆ ಎಷ್ಟೇ ಬೈದ್ರು, ನಮ್ಗಲ್ಲ ಬಹುಶಃ ನನಗೆ ಮಾತ್ರ ಬೈಬಹುದು. ಅವರು ನನ್ಗೆ ಎಷ್ಟೇ ಬೈದ್ರು, ಅವಮಾನ ಮಾಡಿ ನಿಂದಿಸಿದ್ರು ಸರಿ, ನೀವು ಮೌನವಾಗಿ ಸಹಿಸ್ಬೇಕೆ ಹೊರತು ಯಾವುದೇ ಕಾರಣಕ್ಕೂ ಅವ್ರ ಜೊತೆಗೆ ಜಗಳ ಆಡೋದಿಲ್ಲ ಅಂತ ನನ್ಗೆ ಮಾತು ಕೊಡಿ. ಹಾಗೆ ನಾವು ಇಲ್ಲಿಗೆ ಬಂದ ನಂತರವೂ ನೀವು ಅವ್ರ ಜೊತೆಗೆ ಟಚ್ಚಲ್ಲೇ ಇರ್ತೀನಿ ಅಂತ ನನ್ಗೆ ಮಾತು ಕೊಡಿ. ಅವ್ರ ಯೋಗಕ್ಷೇಮ ವಿಚಾರಿಸ್ತಾನೆ ಇರ್ಬೇಕು, ಹಾಗಂತ ನನ್ಗೆ ಮಾತ್ ಕೊಡಿ ಅಂತ ನನ್ನೆದುರು ಕೈ ಚಾಚಿದಾಗ ನನಗೂ ಸಹ ಇದುವರೆಗೂ ನಾನು ನನ್ನ ಮನೆಯವ್ರಿಗೆ ತುಂಬಾನೇ ನೋವು ಕೊಟ್ಬಿಟ್ಟೆ ಅನ್ನಿಸ್ತು. ಹೌದಲ್ವಾ, ಪ್ರಗತಿ ಹೇಳ್ತಾ ಇರೋದು ಸರಿಯಾಗೇ ಇದೆ. ಅವರೆಲ್ಲ ನನ್ನ ಬಗ್ಗೆ ಸಾಕಷ್ಟು ಕನ್ಸು ಕಂಡಿರ್ತಾರೆ. ಅದನ್ನೇ ನಾನು ಅವ್ರ ಬಳಿ ಮೃದುವಾಗಿ ಮಾತಾಡಿ ಒಪ್ಪಿಸಬಹುದಿತ್ತು. ಆದ್ರೆ ನಾನು ಎಲ್ರ ಜೊತೆಗೂ ಜಗಳಕ್ಕೆ ನಿಂತು ಒರ್ಟ್ ಒರ್ಟಾಗಿ ಮಾತಾಡಿ ಬೈದು ಬಂದ್ಬಿಟ್ಟೆ. ಆದ್ರೆ ಇನ್ಮೇಲೆ ಹಾಗೆ ಮಾಡ್ಬಾರ್ದು. ಪ್ರಗತಿ ಹೇಳ್ದಂತೆಯೇ ಎಲ್ರ ಜೊತೆಗೂ ಒಳ್ಳೆ ರೀತಿಯಲ್ಲೇ ಮಾತಾಡ್ತೀನಿ. ಅವರು ಸಹ ಎಷ್ಟು ದಿನ ನನ್ನಿಂದ ದೂರ ಇರೋಕ್ ಸಾಧ್ಯ? ಇವತ್ತಲ್ಲ ನಾಳೆ ನಮ್ಮನ್ನ ಒಪ್ಕೊಳ್ತಾರೆ ಅನ್ಕೊಂಡು ಪ್ರಗತಿಗೆ ಮಾತ್ ಕೊಟ್ಟೆ. ನಂತರ ಇಬ್ಬರು ಕೈ ಕೈ ಹಿಡಿದು ಬೆಂಗಳೂರನ್ನ ಸುತ್ತೋಕೆ ಹೋದ್ವು. ಹಾಗೆ ಹೊರಗಡೆಯೇ ಊಟ ಮಾಡಿ ಮನೆಗೆ ಬೇಕಾದ ವಸ್ತುಗಳನ್ನೆಲ್ಲ ಖರೀದಿ ಮಾಡ್ಕೊಂಡು ಬಂದ್ವು. ಇಬ್ಬರಿಗೂ ದಾಂಪತ್ಯವನ್ನ ಆರಂಭಿಸೋ ಧಾವಂತ ಏನೂ ಇರ್ಲಿಲ್ಲ. ಜೊತೆಗೆ ಆಯಾಸ ಜೋರಾಗಿದ್ರಿಂದ ನೆಮ್ಮದಿಯ ನಿದ್ರೆಗೆ ಜಾರದ್ವು. ಬೆಳಗ್ಗೆ ಪುಟ್ಟ ಗುಬ್ಬಿ ಹಾಗೆ ನನ್ನ ತೋಳಿನ ಮೇಲೆ ತಲೆ ಇಟ್ಟು ಮಲಗಿದ್ದ ಪ್ರಗತಿಯನ್ನ ನೋಡಿ ಏನೋ ಒಂದು ರೀತಿಯ ರೋಮಾಂಚನ ನನ್ಗೆ. ಇದುವರೆಗೂ ನನ್ನ ಮನ ಮೆಚ್ಚಿ ಪ್ರೇಯಸಿ ಅಂದ್ಕೊಂಡಿದ್ದ ಹುಡುಗಿ ಮಡದಿಯಾಗಿ ನನ್ನ ಸನಿಹವೇ ಇರುವಾಗ ಹೇಗ್ ತಾನೇ ಸುಮ್ನಿರೋದು ಅನ್ಕೊಂಡು ಅವಳ ಮೊಗದ ತುಂಬೆಲ್ಲ ಮುತ್ತಿಟ್ಟು ಅವಳನ್ನ ಎಬ್ಬಿಸಿದ ನನ್ನ ತುಂಟಾಟಕ್ಕೆ ನಾಚಿ ನೀರಾದ ಪ್ರಗತಿಯನ್ನ ಮತ್ತಷ್ಟು ನಾಚಿಸಿ ತುಂಟಾಟದಿಂದಲೇ ಗೋಳ್ ಹೊಯ್ದ್ಕೊಂಡು ಬೆಳಗಾವಿಗೆ ಕರ್ಕೊಂಡು ಹೋದೆ. ನನ್ನ ನಿರೀಕ್ಷೆಯಂತೆ ನನ್ನ ಮನೆಯವ್ರು ಯಾರು ನನ್ನ ಜೊತೆಗೆ ಚೆನ್ನಾಗಿ ಮಾತಾಡ್ಲೇ ಇಲ್ಲ. ಬದಲಾಗಿ ನಂಗೆ ಮತ್ತೆ ಪ್ರಗತಿಗೆ ಚೆನ್ನಾಗಿ ಬೈದು ನೀವಿಬ್ರು ಜೀವನದಲ್ಲಿ ಉದ್ಧಾರ ಆಗಲ್ಲ ಅಂತ ಶಾಪ ಹಾಕಿದ್ರು. ನಂಗೆ ಪ್ರಪಂಚದಲ್ಲಿ ಹೆಣ್ಣು ಮಕ್ಳೇ ಇಲ್ಲ ಅಂತ ಈ ರಂಬೆನ ಮದ್ವೆ ಆಗಿದ್ಯಾ, ನಿಂಗೆ ಈಗ ಗೊತ್ತಾಗಲ್ಲ, ಒಂದ್ ಆರ್ ತಿಂಗ್ಳು ಕಳೆದ ನಂತರ ಮಕ್ಳು ಮರಿ ಬೇಕು ಅನ್ನೋ ಆಸೆ ಬಂದಾಗ ನೀನೇ ಇವಳನ್ನ ಬಿಟ್ಟು ಬರ್ತೀಯ ಅಂತ ಬೈದು, ಜೊತೆಗೆ ಪ್ರಗತಿಗೂ ಕೂಡ ಚಿನ್ನದಂತ ಹುಡ್ಗನ್ ತಲೆ ಕೆಡ್ಸಿ ಮದ್ವೆ ಆಗಿದೀಯಾ, ನಿಂಗ್ ಹಾಳ್ ಮಾಡೋಕೆ ಇವನ್ ಜೀವನವೇ ಬೇಕಿತ್ತಾ, ನೀನು ನಾಶವಾಗಿ ಹೋಗು ಅಂತೆಲ್ಲ ನಿಂದಿಸಿದ್ರು.
ಆದ್ರೂ ನಾವಿಬ್ರು ಒಂದಕ್ಷರನೂ ಮಾತಾಡ್ಲಿಲ್ಲ. ಪ್ರಗತಿಗೆ ಕೊಟ್ಟ ಮಾತಿಗೆ ಕಟ್ಟು ಬಿದ್ದು ನಾನು ಸುಮ್ನೆ ಇದ್ದೆ ಅಷ್ಟೇ. ಒಂದಷ್ಟು ಹೊತ್ತು ಅವರ ಕೋಪ ತಾಪವನ್ನ ಹೊರಹಾಕಿದ ನಂತರ ಎಲ್ರೂ ಮೌನವಾದ್ರೆ ನನ್ನಪ್ಪ ನನ್ನ ಪಾಲಿನ ಆಸ್ತಿ ಪತ್ರಗಳು ಮತ್ತೆ ಸ್ವಲ್ಪ ಹಣವನ್ನ ನನ್ನ ಮುಖದ ಮೇಲೆ ಎಸ್ದು ಬಾಗ್ಲು ಹಾಕ್ದಾಗ, ಮೊದ್ಲೇ ಹೇಳ್ದಂತೆ ನಾನು ಮಹಾ ಸ್ವಾಭಿಮಾನಿ ಹಾಗೆ ನಂಗೆ ಇದೇನು ಬೇಡ ಅಂತ ಹೇಳಲಿಲ್ಲ. ಬದಲಾಗಿ ಎಲ್ಲವನ್ನ ತೆಗೆದುಕೊಂಡೆ. ನನಗೂ ಮುಂದಿನ ಜೀವನವನ್ನ ಆರಂಭಿಸೋಕೆ ಹಣದ ಅವಶ್ಯಕತೆ ಇತ್ತಲ್ಲ. ನಂತರ ಸೀದಾ ಬೆಂಗಳೂರಿಗೆ ಬಂದ್ವು. ಮಾರನೇ ದಿನ ನಾನು ಆಸ್ತಿಯನ್ನ ಮಾರಿ ಹಣ ಜೋಡಿಸ್ಕೊಂಡು ಹೊಸ ಗಾರ್ಮೆಂಟ್ಸ್ ತೆರೆಯೋ ಯೋಚನೆ ಮಾಡಿ ಆ ವಿಷಯವಾಗಿ ಓಡಾಡುವಾಗ ನನಗೆ ಪರಿಚಯವಾದವನೇ ದಳ್ಳಾಳಿ ಜಯರಾಮ್. ಅವನಿಗೆ ಇದೇ ಕೆಲಸವಾದ್ರಿಂದ ಅವನಿಗಿದ್ದ ಕಾಂಟ್ಯಾಕ್ಟ್ ಬಳಸಿ ನನ್ನ ಹೆಸರಿಗೆ ಬಂದ ಆಸ್ತಿಗಳನ್ನ ಅತ್ಯುತ್ತಮ ಬೆಲೆಗೆ ಮಾರಾಟ ಮಾಡಿಸಿದ್ದು ಅಲ್ಲದೆ ಇಲ್ಲಿಯೇ ಮಾರಾಟಕ್ಕಿದ್ದ ಒಂದು ಗಾರ್ಮೆಂಟ್ಸ್ ಬಗ್ಗೆ ಕೂಡ ಹೇಳ್ದ. ವೇಣುಗೋಪಾಲ್ ಅನ್ನೋರು ನಡೆಸ್ತಾ ಇದ್ದ ಗಾರ್ಮೆಂಟ್ಸ್ ಲಾಸ್ನಲ್ಲಿದೆ ಅನ್ನೋ ಕಾರಣಕ್ಕೆ ಅವರು ಗಾರ್ಮೆಂಟ್ಸ್ ಮಾರಾಟ ಮಾಡೋಕೆ ಮುಂದಾಗಿದ್ರು. ಆ ವ್ಯಕ್ತಿಗೆ ಗಾರ್ಮೆಂಟ್ಸ್ನ ಒಳಹೊರಗುಗಳ ಬಗ್ಗೆ ಅಷ್ಟೇನು ಗೊತ್ತಿರ್ಲಿಲ್ಲ, ಅದಕ್ಕೆ ಲಾಸ್ ಅನುಭವಿಸಿದ್ದ. ಆದ್ರೆ ನನಗೆ ಚಿಕ್ಕಂದಿನಿಂದನೂ ಗಾರ್ಮೆಂಟ್ಸ್ ವ್ಯವಹಾರದ ಬಗ್ಗೆ ಚೆನ್ನಾಗೇ ತಿಳುವಳಿಕೆ ಇತ್ತು. ಹಾಗಾಗಿ ನಾನೇ ಆ ಗಾರ್ಮೆಂಟ್ಸ್ನ ಖರೀದಿ ಮಾಡಿ ಅದಕ್ಕೆ ಪ್ರಗತಿ ಗಾರ್ಮೆಂಟ್ಸ್ ಅಂತ ಕೂಡ ನಾಮಕರಣ ಮಾಡಿದೆ. ನನ್ಗೆ ಈಗಾಗ್ಲೇ ಗಾರ್ಮೆಂಟ್ಸ್ ವ್ಯವಹಾರದಲ್ಲಿದ್ದ ಅನುಭವಗಳನ್ನೆಲ್ಲ ಖರ್ಚು ಮಾಡಿ ಹಳೆ ಕಾಂಟ್ಯಾಕ್ಟ್ಗಳನ್ನ ಬಳಸಿ ಹೊಸ ಆರ್ಡರ್ಗಳನ್ನ ಪಡೆಯೋದ್ರ ಜೊತೆಗೆ ಮೊದ್ಲೇ ಪರಿಚಯವಿದ್ದ ಹಳೆ ಕಂಪನಿಗಳ ಜೊತೆ ಹೊಸ ಒಪ್ಪಂದ ಮಾಡ್ಕೊಂಡೆ. ಹಾಗೆ ಹಳೆ ನೌಕರರ ಜೊತೆಗೆ ಒಂದಷ್ಟು ಹೊಸ ನೌಕರರನ್ನ ಸೇರಿಸ್ಕೊಂಡೆ. ನೌಕರರ ಜೊತೆಗೆ ಹೇಗೆ ಮಾತಾಡಿ ಹೇಗೆ ವ್ಯವಹರಿಸಿ ಕೆಲಸ ತೆಗಿಸ್ಬೇಕು ಅನ್ನೋ ಕಲೆ ತಿಳಿದಿದ್ರಿಂದ ಯಾವ ಸಮಸ್ಯೆಯೂ ಆಗ್ಲಿಲ್ಲ ನನಗೆ. ಜೊತೆಗೆ ಪ್ರಗತಿ ಕೂಡ ತನ್ನಿಂದ ಆದಷ್ಟು ಸಹಾಯ ಮಾಡ್ತಾ ಇದ್ಲು. ಗಾರ್ಮೆಂಟ್ಸ್ನ ಮುನ್ನೆಲೆಗೆ ತರಬೇಕು ಅಂತ ನಾವಿಬ್ರು ನಮ್ಮ ಶಕ್ತಿ ಮೀರಿ ಪ್ರಯತ್ನ ಮಾಡ್ತಾ ಇದ್ವು. ಒಂದೆರಡು ತಿಂಗಳು ಕಳೆಯೋ ಹೊತ್ತಿಗೆ ನಾನು ಮೊದಲ ಲಾಭ ನೋಡ್ದೆ. ಮೊದ್ಲು ದೊರೆತ ಲಾಭದ ಹಣವನ್ನ ಪ್ರಗತಿಯ ಕೈಗಿಟ್ಟು ಸಂಭ್ರಮಿಸಿದ್ದೆ. ಆದ್ರೆ ನನ್ನ ಸಂಭ್ರಮಕ್ಕಿಂತ ಅವಳ ಸಂಭ್ರಮವೇ ಹೆಚ್ಚು. ಅವಳನ್ನ ಕಟ್ಕೊಂಡು ನಾನು ಕಷ್ಟಪಡುವಂತಾಯ್ತು. ಒಂದ್ ವೇಳೆ ನಮ್ಗೆ ಗಾರ್ಮೆಂಟ್ಸ್ ವ್ಯವಹಾರ ಕೈ ಹಿಡಿದೆ ಹೋದ್ರೆ ಎಂದು ಪ್ರಗತಿ ಎಷ್ಟೆಲ್ಲ ಹೆದ್ರಿದ್ಲು ಗೊತ್ತಾ? ಆದ್ರೆ ಎರಡೇ ತಿಂಗಳಲ್ಲಿ ಗಾರ್ಮೆಂಟ್ಸ್ ಲಾಭ ಗಳಿಸಿದಾಗ ಅವಳ ಭಯವೆಲ್ಲ ಕರ್ಗಿ ಹೋಯ್ತು. ಹಾಗೆ ನಮ್ಮ ಮದ್ವೆ ಆದ ಎರಡು ತಿಂಗಳ ನಂತರ ನಾವು ನಮ್ಮ ದಾಂಪತ್ಯವನ್ನ ಆರಂಭಿಸಿದ್ವು. ಅಲ್ಲಿವರೆಗೂ ಒಬ್ರನ್ನೊಬ್ರು ಅರ್ಥ ಮಾಡ್ಕೊಳ್ಬೇಕು ಅನ್ನೋ ಆದರ್ಶವೇನೂ ಇರ್ಲಿಲ್ಲ ನನ್ಗೆ. ಅದಕ್ಕೂ ಮೊದ್ಲೇ ನಾನೇ ಪ್ರಗತಿಯಲ್ಲಿ ಬೆರೆಯೋ ಮನಸ್ಸು ಮಾಡಿದ್ದೆನಾದ್ರೂ ಬಲವಂತವಾಗಿ ಸಂಸಾರ ಆರಂಭಿಸೋ ಬುದ್ಧಿಯೂ ಇರ್ಲಿಲ್ಲ. ಅವಳಿಗೆ ಗಾರ್ಮೆಂಟ್ಸ್ನ ಭವಿಷ್ಯದ ಚಿಂತೆ ಇತ್ತು. ಅದಕ್ಕಾಗಿಯೇ ಅವಳು ಮನಸ್ಸು ಮಾಡ್ಲಿ ಅಂದ್ಕೊಂಡು ಸುಮ್ನೆ ಆದೆ. ಆದ್ರೆ ನಮ್ಮ ಗಾರ್ಮೆಂಟ್ಸ್ನ ಮೊದಲ ಲಾಭ ಬಂದ ದಿನ ನಾನು ಆ ವಿಚಾರವಾಗಿ ಪ್ರಗತಿಯಲ್ಲಿ ಮಾತಾಡಿ ಅವಳಿಂದ ಒಪ್ಪಿಗೆ ಪಡೆದು ನಮ್ಮ ಸಂಸಾರವನ್ನ ಆರಂಭಿಸಿದ್ದೆ. ಮೊದ್ಲೇ ತುಂಟ ನಾನು. ನನ್ನ ತರ್ಲೆ ತುಂಟಾಟಗಳನ್ನ ಮೌನವಾಗಿಯೇ ಸಹಿಸಿ ಸಾಕಾದ ಪ್ರಗತಿ ಗದ್ರಿದ್ರೆ ಅವಳನ್ನ ಕಾಡುವ ಸಲುವಾಗಿಯೇ ನನ್ನ ತುಂಟಾಟವನ್ನ ಹೆಚ್ಚು ಮಾಡ್ತಾ ಇದ್ದೆ ನಾನು. ನಂತರದ ನಮ್ಮ ದಿನಗಳೆಲ್ಲ ಚಂದದಲ್ಲೇ ಚಂದ.
ನಾನು ಹೊಸ ಗಾರ್ಮೆಂಟ್ಸ್ ತೆಗೆದುಕೊಂಡೆ ಎಂದು ನನ್ನ ಮನೆಯವ್ರಿಗೂ ಸಹ ಹೇಳಿದ್ದೆ. ಆದ್ರೆ ಎಂದಿನಂತೆ ನನ್ನೆಲ್ಲಾ ಮಾತುಗಳನ್ನ ಕೇಳಿದ ನಂತರ ನನ್ನ ಅಪ್ಪ ಫೋನ್ ಕುಗ್ತಾ ಇದ್ರಾದ್ರೂ ಅವರ ಪರಿಚಯದವರ ಕೆಲವ್ರಿಗೆಲ್ಲ ನಮ್ಮ ನಿರಂಜನ್ ಬೆಂಗಳೂರಲ್ಲಿ ಹೊಸ ಗಾರ್ಮೆಂಟ್ ತೆರೆದಿದ್ದಾನೆ, ಪ್ರಗತಿ ಗಾರ್ಮೆಂಟ್ಸ್ ಅಂತ ಹೆಸರು ಅಂತ ತಾವೇ ಹೇಳ್ತಾ ಇದ್ರು. ಅವರಿಗೆ ಕೆಲ್ಸದ ಒತ್ತಡ ಇದ್ದು ಯಾವ್ದಾದ್ರೂ ಆರ್ಡರ್ನ ಒಪ್ಕೊಳ್ಳೋಕೆ ಆಗೋದಿಲ್ಲ ಅಂದಾಗ ನನ್ನ ಅಪ್ಪ ಮತ್ತೆ ಅಣ್ಣ ನನ್ನ ಗಾರ್ಮೆಂಟ್ಸ್ಗೆ ಆರ್ಡರ್ ಕೊಡೋಕೆ ಹೇಳ್ತಾ ಇದ್ರು. ಇದೆಲ್ಲ ನನ್ಗೆ ತಿಳಿದಾಗ ನಾನೇನೋ ಕಳ್ಳನಂತೆ ನಕ್ಕು ಸುಮ್ನೆ ಆದ್ರೂ ಪ್ರಗತಿ ಮಾತ್ರ ನಿಮ್ಮ ಮನೆಯವರೊಂದಿಗೆ ಮಾತಾಡಿ ಧನ್ಯವಾದ ಹೇಳಿ ಅಂತೆಲ್ಲ ಜೋರ್ ಮಾಡಿ ನಾನು ಮನೆಗೆ ಕಾಲ್ ಮಾಡಿ ಮತ್ತೆ ಅವರಿಂದ ಮಂಗಳಾರತಿ ಮಾಡಿಸ್ಕೊಂಡು ಪೆಚ್ಚು ಮೊರೆ ಹಾಕುವಂತೆ ಮಾಡ್ತಾ ಇದ್ಲು. ಆದ್ರೂ ನಮ್ ಜೀವನ ತುಂಬಾನೇ ಚೆನ್ನಾಗಿತ್ತು. ವಾರಕ್ಕೊಮ್ಮೆ ಅಥವಾ ಹದಿನೈದು ದಿನಕ್ಕೊಮ್ಮೆ ಅನಾಥಾಶ್ರಮ, ವೃದ್ಧಾಶ್ರಮ ಅಂತೆಲ್ಲ ಹೋಗ್ತಾ ಇದ್ವು. ಬೆಂಗಳೂರು, ಮೈಸೂರು, ಮಂಗಳೂರು, ಚಿತ್ರದುರ್ಗ, ಮಂಗಳೂರು ಅಂತೆಲ್ಲ ತಿರ್ಗಾಡಿ ಜೀವನವನ್ನ ಸಂತೋಷದಿಂದ ಅನುಭವಿಸ್ತಾ ಇದ್ವು. ಮೊದಲ್ ನೋಟಕ್ಕೆ ಯಾರಿಗೂ ಪ್ರಗತಿ ಮಂಗಳಮುಖಿ ಅಂತ ತಿಳಿತಾ ಇರ್ಲಿಲ್ಲವಾದ್ರೂ ತಿಳಿದವರಲ್ಲಿ ಕೆಲವರು ಅವಳನ್ನ ನೋಡಿ, ನಮ್ಮ ಜೋಡಿಯನ್ನ ನೋಡಿ ಅಪಹಾಸ್ಯ ಮಾಡಿ ನಗ್ತಾ ಇದ್ರು. ಆದ್ರೆ ನಾವಿಬ್ರು ಬೇರೆಯವ್ರ ಮಾತಿಗೆ ತಲೆ ಕೆಡ್ಸ್ಕೊಳ್ಳೋ ಹಂತವನ್ನ ದಾಟಿದ್ರಿಂದ ನಾವಂತೂ ನಮ್ಮ ಬದುಕಲ್ಲಿ ಪರಮ ಸುಖಿಗಳು. ಪ್ರಗತಿ ಅಂತೂ ಬೇರೆಯವರ ಕಷ್ಟಕ್ಕೆ ಬಹುವಾಗಿ ಮಿಡಿಯೋ ಹೆಣ್ಣು. ಗಾರ್ಮೆಂಟ್ಸ್ ನಲ್ಲಿ ಯಾರಿಗೆ ಕಷ್ಟ ಅಂತ ಹೇಳಿದ್ರು, ತೊಂದ್ರೆ ಅಂತ ಹೇಳಿದ್ರು ನನ್ ಮೂಲಕ ಸಹಾಯ ಮಾಡಿಸ್ತಾ ಇದ್ಲು. ಅವಳಿಗಿಂತ ಚಿಕ್ಕವರಾಗ್ಲಿ ದೊಡ್ಡವರಾಗ್ಲಿ ಎಲ್ರಿಗೂ ಧೈರ್ಯ ಸಾಂತ್ವನ ಹೇಳ್ತಾ ಇದ್ಲು. ಪರೋಪಕಾರದ ಬುದ್ಧಿಯೇ ಹೆಚ್ಚು ಅವಳಿಗೆ. ಅದ್ರಲ್ಲೂ ಹೆಣ್ಣು ಮಕ್ಕಳ ಕಷ್ಟಗಳು ಅಂದ್ರೆ ಸಾಕು, ಇವಳೇ ಆ ಕಷ್ಟದಲ್ಲಿ ಇದಾಳ ಅನ್ನೋ ಅಷ್ಟು ಪರಿತಪಿಸ್ತಾ ಇದ್ಲು. ಹೀಗೆ ದಿನಗಳು ಸಾಗಿ ನಮ್ಮ ಮದ್ವೆಗೆ ಆರು ತಿಂಗಳು ತುಂಬುವಾಗ ಪ್ರಗತಿನ ಕರ್ಕೊಂಡು ಬೆಳಗಾವಿಗೆ ಹೋಗಿದ್ದೆ. ಅಂದು ನನ್ನ ಅಪ್ಪ ಅಮ್ಮನ ಮದುವೆಯ ವಾರ್ಷಿಕೋತ್ಸವ ಇತ್ತು. ಆರು ತಿಂಗಳ ನಂತರ ನನ್ನನ್ನ ಕಂಡ ಖುಷಿ ಇತ್ತು ಎಲ್ರಲ್ಲೂ. ಅದಕ್ಕೆ ನನ್ನನ್ನ ಮನೆ ಒಳಗಡೆ ಕರೆದು ಪ್ರಗತಿನ ಕರೀಲಿಲ್ಲ. ಪಾಪದ ಪ್ರಗತಿ, ನೀವ್ ಹೋಗ್ ಬನ್ನಿ, ನಾನು ಅಶ್ವಿನಿಯ ಮನೆಗ್ ಹೋಗಿ ಬರ್ತೀನಿ ಅಂದಾಗ, ನನ್ ಹೆಂಡ್ತಿನ ಕರೀದ್ಮೇಲೆ ನಾನು ಸಹ ಬರಲ್ಲ, ಇದನ್ನ ನಿಮ್ಮೆಲ್ರಿಗಾಗಿ ಅವಳೇ ತೆಗೆದುಕೊಟ್ಟಿದ್ದು ಎಂದು ಹೇಳಿ ಪ್ರಗತಿ ನನ್ನ ಮನೆಯವ್ರಿಗೋಸ್ಕರ ತೆಗ್ದಿದ್ದ ಉಡುಗೊರೆಗಳನ್ನ ಕೊಟ್ಟು ಅವಳ ಜೊತೆಗೆ ಮರಳಿ ಬೆಂಗಳೂರಿಗೆ ಬಂದೆ. ಆಗ್ಲೂ ಪ್ರಗತಿ ನನ್ನದೇ ತಪ್ಪು ಅಂತ ನಂಗೆ ಜೋರ್ ಮಾಡಿ, ಅವರೆಲ್ರೂ ನಿಮ್ಗಿಂತ ದೊಡ್ಡೋರು ತಾನೇ, ನೀವೇ ಸ್ವಲ್ಪ ಹಠ ಕಡಿಮೆ ಮಾಡ್ಕೊಳ್ಳಿ ಅಂತ ನನಗೆ ಬುದ್ಧಿ ಹೇಳಿದ್ಲು. ನಂತರ ದಿನಗಳು ಯಾವ ಅಡೆತಡೆ ಇಲ್ಲದೆ ಚೆನ್ನಾಗೆ ಸಾಗಿತ್ತು. ನಾನು ಮತ್ತೆ ಪ್ರಗತಿ ತುಂಬಾನೇ ಚೆನ್ನಾಗಿ ಹೊಂದ್ಕೊಂಡು ಜೀವನ ಮಾಡ್ತಾ ಇದ್ವಿ. ಗಾರ್ಮೆಂಟ್ಸ್ ಅಂತೂ ದಿನದಿಂದ ದಿನಕ್ಕೆ ಲಾಭದ ಕಡೆಗೆ ಮುಖ ಮಾಡಿತ್ತು. ಮತ್ತು ಆರು ತಿಂಗಳು ತುಂಬಿ ನಮ್ಮ ಮದುವೆಯ ಮೊದಲ ವಾರ್ಷಿಕೋತ್ಸವ ಬಂದಾಗ ಮೊದ್ಲು ಅನಾಥಾಶ್ರಮದಲ್ಲಿ ಅದ್ದೂರಿಯಾಗಿ ವಾರ್ಷಿಕೋತ್ಸವವನ್ನ ಆಚರಣೆ ಮಾಡಿದ್ವು. ನಂತರ ನಾನು ಈಗಿರೋ ಮನೆಗೆ ಕರ್ಕೊಂಡು ಹೋಗಿ, ಪ್ರಗತಿ ಇನ್ಮೇಲೆ ಇದು ನಮ್ಮನೆ, ನಾನು ಇದನ್ನ ಸ್ವಂತಕ್ಕೆ ತೆಗೆದುಕೊಳ್ತಾ ಇದ್ದೇನೆ ಅಂದಾಗ, ಅದೆಷ್ಟು ಆಶ್ಚರ್ಯ ತೋರಿದ್ಲು ನನ್ನ ಪ್ರಗತಿ. ಇಷ್ಟು ಬೇಗ ಹೊಸ ಮನೆ ಹೇಗ್ ಸಾಧ್ಯ ಎಂದು ಪ್ರಶ್ನೆ ಮಾಡಿದ್ರು. ಅವಳ ಕಣ್ಣಲ್ಲಿ ಸಂತಸದ ಚಿಲುಮೆ ಇತ್ತು. ಆದ್ರೆ ಮನೆ ಅಷ್ಟೇನು ದೊಡ್ಡದಾಗಿರ್ಲಿಲ್ಲ. ಪುಟ್ಟ ಮನೆಯೇ ಆದ್ರೂ ನಮ್ಗೆ ಅಷ್ಟೇ ಸಾಕಾಗಿತ್ತು. ನಾನು ಹಂತ ಹಂತವಾಗಿ ಮನೆಯನ್ನ ನವೀಕರಣ ಮಾಡೋ ಯೋಜನೆಯಲ್ಲಿದ್ದೆ. ಒಟ್ನಲ್ಲಿ ನಮ್ಮ ಮೊದಲ ವಿವಾಹ ವಾರ್ಷಿಕೋತ್ಸವಕ್ಕೆ ಮನೆಯನ್ನ ಉಡುಗೊರೆಯಾಗಿ ಕೊಟ್ಟಿದ್ದೆ. ಒಂದು ವಾರದ ನಂತರ ಸ್ವೀಟ್ ಬಾಕ್ಸ್ ಹಿಡಿದು ಮತ್ತೆ ಬೆಳಗಾವಿಗೆ ಹೋದೆ. ಮನೆ ಖರೀದಿ ಮಾಡಿರೋ ವಿಷಯವನ್ನ ಹೇಳ್ದೆ. ಆದ್ರೆ ಈ ಬಾರಿ ಹಿಂದಿನಂತೆ ಹೆಚ್ಚು ಕೋಪ ತೋರದ ನನ್ನ ಮನೆಯವರು ಅವಳನ್ನು ಮನೆಯೊಳಗಡೆ ಕರಿ ಅಂತ ಬಿಗುಮಾನದಲ್ಲೇ ಹೇಳಿದಾಗ ಸಂತಸದಿಂದ ಕಣ್ಣೀರು ಹಾಕಿದ ಪ್ರಗತಿ ಎಲ್ಲರ ಆಶೀರ್ವಾದ ಪಡಿತಾಳೆ. ಅಪ್ಪ ಮತ್ತೆ ಅಣ್ಣ ಏನೊಂದು ಮಾತಾಡದೆ ಹೋದ್ರು ಅಮ್ಮ ಮತ್ತೆ ಅತ್ತಿಗೆ ಅವಳ ಜೊತೆಗೆ ಸುಮಾರಾಗಿ ಮಾತಾಡಿದ್ರು. ಆದ್ರೆ ಅವಳನ್ನ ಅಡ್ಗೆ ಮನೆಗೆ, ದೇವ್ರ ಮನೆಗೆ ಸೇರಿಸ್ಲಿಲ್ಲ. ನನ್ಗೆ ಮಾಡ್ದಂತೆಯೇ ಅವಳಿಗೂ ಉಪಚಾರ ಮಾಡಿದ್ರು. ಅಂದು ನಾವಿಬ್ರು ಅಲ್ಲಿಯೇ ಉಳಿದು ಮಾರನೇ ದಿನ ಬೆಂಗಳೂರಿಗೆ ಬಂದ್ವು. ಒಟ್ನಲ್ಲಿ ನಮ್ಮ ಮದ್ವೆ ಆಗಿ ಒಂದು ವರ್ಷದ ನಂತರ ಪ್ರಗತಿಗೆ ನನ್ನ ಮನೆಯೊಳಗಡೆಗೆ ಪ್ರವೇಶ ದೊರಕಿತ್ತು. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆ ಕೇಳ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆಗಳನ್ನ ಕೇಳಿ.